ನಮಸ್ಕಾರ ಸ್ನೇಹಿತರೆ, ಇಂದಿನ ನಮ್ಮ ವಿಶೇಷ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ ದೀಪಾವಳಿಯ ಮುನ್ನ ಆಚರಿಸಲ್ಪಡುವ ಅತ್ಯಂತ ಪವಿತ್ರವಾದ ನರಕ ಚತುರ್ದಶಿ ಹಬ್ಬದ ಮಹತ್ವ, ಇದರ ಹಿಂದಿನ ಪುರಾಣ ಕಥೆ, ಆಚರಣೆಗಳು, ನಂಬಿಕೆಗಳು ಮತ್ತು ಇದರ ಆಧ್ಯಾತ್ಮಿಕ ಅರ್ಥ. ನರಕ ಚತುರ್ದಶಿ ಹಬ್ಬವನ್ನು ಭಾರತದೆಲ್ಲೆಡೆ ಬಹುಮಾನ್ಯವಾದ ರೀತಿಯಲ್ಲಿ ಆಚರಿಸುತ್ತಾರೆ. ಈ ದಿನದ ಮತ್ತೊಂದು ಹೆಸರು ಚೋಟಿ ದೀಪಾವಳಿ ಅಥವಾ ಕಾಳಿ ಚೌದಸ್ ಎಂದು ಕರೆಯಲಾಗುತ್ತದೆ. ಈ ಹಬ್ಬವನ್ನು ಕಾರ್ತಿಕ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿ ತಿಥಿಯಲ್ಲಿ ಆಚರಿಸುತ್ತಾರೆ, ಅಂದರೆ ಅಮಾವಾಸ್ಯೆಯ ಮುನ್ನದ ದಿನ. ನರಕ ಚತುರ್ದಶಿಯ ಹಿಂದೆ ಇರುವ ಅತ್ಯಂತ ಪ್ರಸಿದ್ಧ ಪುರಾಣಿಕತೆ ನರಕಾಸುರ ವಧೆಯ ಕತೆ. ಪುರಾಣಗಳ ಪ್ರಕಾರ ದ್ವಿತೀಯು ಮತ್ತು ವಿರೋಚನನ ಮಗನಾದ ನರಕಾಸುರ ಎನ್ನುವ ರಾಕ್ಷಸನು ಬೃಹತ್ ಶಕ್ತಿಯುಳ್ಳವನಾಗಿದ್ದ. ಅವನಿಗೆ ಬೃಹಸ್ಪತಿಗಳ ಆಶೀರ್ವಾದದಿಂದಲೂ ಅನೇಕ ವರಗಳು ದೊರೆತಿದ್ದವು. ಅವನ ಅಹಂಕಾರದಿಂದ ಅವನ ದೇವತೆಗಳೆಲ್ಲವನ್ನೂ ಋಷಿಗಳೆಲ್ಲವನ್ನೂ ಕಾಡಲು ಆರಂಭಿಸಿದನು. ದೇವಲೋಕವನ್ನು ಆಕ್ರಮಿಸಿ ಅಲ್ಲಿ ವಾಸಿಸುತ್ತಿದ್ದ ದೇವತೆಗಳ ವಸ್ತ್ರಾಭರಣ, ಕಂಕಣ, ಅಲಂಕಾರ ಎಲ್ಲವನ್ನೂ ಕದಿಯುತ್ತಿದ್ದನು. ಅವನು ಕ್ರೂರತೆಯು ಇಷ್ಟರ ಮಟ್ಟಿಗೆ ಹೆಚ್ಚಾಗಿತ್ತು ಎನ್ನುವುದಾದರೆ, ಅವನು ಸ್ವರ್ಗದ ಅಪ್ಸರೆಯರನ್ನು ಬಂಧಿಸಿ ತನ್ನ ರಾಜ್ಯವಾದ ಪ್ರಗಜ್ಯೋತಿಷಪುರದಲ್ಲಿ ಬಂಧಿಸಿದ್ದನೆಂದು ಪುರಾಣಗಳು ಹೇಳುತ್ತವೆ. ಅವನಿಂದ ದೇವತೆಗಳು ಸಂಕಟಕ್ಕೀಡಾದಾಗ ಎಲ್ಲರೂ ವಿಷ್ಣುವಿನ ಶರಣಾಗಮಿಸಿದರು. ವಿಷ್ಣುವು ಅವನಿಗೆ ಅತಿ ಪ್ರಿಯವಾದ ಶ್ರೀಕೃಷ್ಣನ ಅವತಾರದಲ್ಲಿ ಅವನನ್ನು ಸಂಹರಿಸಲು ನಿರ್ಧರಿಸಿದನು. ನರಕಾಸುರನ ವಧೆ ನಡೆದದ್ದು ಕಾರ್ತಿಕ ಮಾಸದ ಚತುರ್ದಶಿಯ ದಿನವೇ. ಶ್ರೀಕೃಷ್ಣನ ಪತ್ನಿಯಾದ ಸತ್ಯಭಾಮಾದೇವಿ ನರಕಾಸುರನ ವಿರುದ್ಧದ ಯುದ್ಧದಲ್ಲಿ ಭಾಗವಹಿಸಿದಳು. ಪುರಾಣದ ಪ್ರಕಾರ ನರಕಾಸುರನಿಗೆ ತಾಯಿ ಭೂದೇವಿಯ ಆಶೀರ್ವಾದವಿತ್ತು. ಅವನನ್ನು ಆಕೆಯ ಸಂಹರಿಸಬಹುದು ಎಂಬುದು ವರ. ಆ ಕಾರಣದಿಂದ ಸತ್ಯಭಾಮಾದೇವಿ ಭೂದೇವಿಯ ಅವತಾರವಾಗಿದ್ದು ಯುದ್ಧದಲ್ಲಿ ನರಕಾಸುರನನ್ನು ಬಾಣದಿಂದ ಸಂಹರಿಸಿದಳು. ಯುದ್ಧ ಮುಗಿದ ಬಳಿಕ ನರಕಾಸುರನು ಶ್ರೀಕೃಷ್ಣನಿಗೆ ಪ್ರಾರ್ಥನೆ ಮಾಡಿ ತನ್ನ ಸಾವಿನ ದಿನವನ್ನು ಜನರು ಸಂಭ್ರಮದಿಂದ ಆಚರಿಸಲು ಎಂದು ಆಶೀರ್ವಾದ ಕೇಳಿದನು. ಆದ್ದರಿಂದಲೇ ಈ ದಿನವನ್ನು ನರಕ ಚತುರ್ದಶಿ ಎಂದು ಆಚರಿಸುತ್ತಾರೆ. ಈ ದಿನದ ಬೆಳಗ್ಗೆ ಜನರು ಬೇಗನೆ ಎದ್ದುಕೊಂಡು ಅಭ್ಯಂಗ ಸ್ನಾನ ಮಾಡುವುದು ಅತೀ ಮುಖ್ಯ. ಪುರಾಣದಲ್ಲಿ ಹೇಳಿರುವಂತೆ ಈ ದಿನ ಬೆಳಗ್ಗಿನ ವೇಳೆಯಲ್ಲಿ ಎಣ್ಣೆಯಿಂದ ಸ್ನಾನ ಮಾಡಿದರೆ ನರಕದ ಪಾಪದಿಂದ ಮುಕ್ತಿ ದೊರೆಯುತ್ತದೆ ಎಂದು ನಂಬಿಕೆ.
ಜನರು ಎಣ್ಣೆ ಹಚ್ಚಿ ಉಷ್ಣ ನೀರಿನಲ್ಲಿ ಸ್ನಾನ ಮಾಡುತ್ತಾರೆ. ಇದನ್ನು ನರಕ ಚತುರ್ದಶಿ ಸ್ನಾನ ಅಥವಾ ಅಭ್ಯಂಗ ಸ್ನಾನ ಎಂದು ಕರೆಯುತ್ತಾರೆ. ಸ್ನಾನದ ಬಳಿಕ ಹೊಸ ಬಟ್ಟೆಯನ್ನು ಧರಿಸಿ ದೇವರನ್ನು ಪೂಜಿಸಿ ಮನೆಗಳಲ್ಲಿ ದೀಪ ಹಚ್ಚುತ್ತಾರೆ. ಈ ದಿನದ ವಿಶೇಷತೆ ಎಂದರೆ ರಾತ್ರಿ ವೇಳೆ ಯಮದೀಪವನ್ನು ಹಚ್ಚುವುದು. ಮನೆಗಳ ಬಾಗಿಲು, ಬಾವಿ ಅಥವಾ ದಾರಿಯ ಅಂಚಿನಲ್ಲಿ ಒಂದು ಸಣ್ಣ ದೀಪವನ್ನು ಹಚ್ಚುತ್ತಾರೆ. ಅದರ ಮೂಲಕ ಯಮಧರ್ಮರಾಜನ ಕೋಪದಿಂದ ರಕ್ಷಣೆ ದೊರೆಯುತ್ತದೆ ಎಂದು ನಂಬಿಕೆ. ನರಕ ಚತುರ್ದಶಿಯಂದು ಮನೆಗಳಲ್ಲಿ ರುಚಿಕರವಾದ ಸಿಹಿ ಖಾರ ತಿಂಡಿಗಳನ್ನು ತಯಾರಿಸುತ್ತಾರೆ. ಉದಾಹರಣೆಗೆ ಹೋಳಿಗೆ, ಕರಜಕ ಅಂದರೆ ಕಜ್ಜಾಯ, ಚಕ್ಕುಲಿ, ಲಾಡು, ಮಿಶ್ರಣ ಮುಂತಾದವುಗಳು. ಈ ದಿನ ಬೆಳಗ್ಗೆ ದೇವರನ್ನು ಸಹ ಪೂಜಿಸಿ ನಂತರ ಕುಟುಂಬದ ಸದಸ್ಯರು ಒಟ್ಟಿಗೆ ಊಟ ಮಾಡುವ ಸಂಪ್ರದಾಯವಿದೆ. ಇದು ಶುದ್ಧತೆ, ಪ್ರೀತಿ ಮತ್ತು ಸಂತೋಷದ ಸಂಕೇತ. ನರಕ ಚತುರ್ದಶಿಯು ದೀಪಾವಳಿಯ ಮೊದಲನೆಯ ದಿನ ಎಂದು ಹೇಳಬಹುದು. ಮುಂದಿನ ದಿನ ಅಮಾವಾಸ್ಯೆಯಂದು ಮಹಾಲಕ್ಷ್ಮಿ ಪೂಜೆಯು ನಡೆಯುತ್ತದೆ. ಹೀಗಾಗಿ ನರಕ ಚತುರ್ದಶಿಯು ದೀಪಾವಳಿಯ ಆಧ್ಯಾತ್ಮಿಕ ಆರಂಭವೆಂದು ಪರಿಗಣಿಸಲಾಗಿದೆ. ಈ ದಿನ ರಾತ್ರಿ ಸಮಯದಲ್ಲಿ ಬೆಳಕು ಹಚ್ಚುವುದು ಅಂಧಕಾರದ ಮೇಲಿನ ಬೆಳಕಿನ ಜಯವನ್ನು ಸೂಚಿಸುತ್ತದೆ. ನರಕ ಚತುರ್ದಶಿಯ ಅಂತರಂಗ ಅರ್ಥ ಬಹಳ ಆಳವಾದದ್ದು. ನರಕಾಸುರ ಎಂದರೆ ಅಜ್ಞಾನ, ಕಾಮ, ಕ್ರೋಧ, ಲೋಭ, ದ್ವೇಷ ಇತ್ಯಾದಿ ದುರ್ಗುಣಗಳ ಪ್ರತೀಕ. ಅವನ ಸಂಹಾರವು ನಮ್ಮೊಳಗಿನ ಅಂಧಕಾರವನ್ನು ನಿವಾರಿಸುವ ಪ್ರತೀಕ. ಹೀಗಾಗಿ ಈ ದಿನ ನಾವು ದೀಪ ಹಚ್ಚುವಾಗ ಬಾಹ್ಯ ಬೆಳಕಲ್ಲ, ನಮ್ಮ ಮನಸ್ಸಿನ ಅಜ್ಞಾನ ದೀಪವನ್ನು ಬೆಳಗಿಸಬೇಕು. ಈ ಹಬ್ಬ ನಮಗೆ ಹೇಳುವುದು ಸತ್ಯ, ಧರ್ಮ, ಪ್ರೀತಿ ಮತ್ತು ಬೆಳಕಿನ ಮಾರ್ಗದಲ್ಲಿ ಸಾಗಬೇಕು ಎಂಬುದಾಗಿದೆ. ದಕ್ಷಿಣ ಭಾರತದಲ್ಲಿ ಇದನ್ನು ನರಕ ಚತುರ್ದಶಿ ಎಂದೇ ಕರೆಯುತ್ತಾರೆ. ಉತ್ತರ ಭಾರತದಲ್ಲಿ ಇದನ್ನು ಚೋಟಿ ದೀಪಾವಳಿ ಎಂದು ಕರೆಯುತ್ತಾರೆ. ಮಹಾರಾಷ್ಟ್ರದಲ್ಲಿ ಜನರು ಬೆಳಕಿನ ಎಣ್ಣೆ ಸ್ನಾನ ಮಾಡಿ ದೀಪ ಹಚ್ಚುತ್ತಾರೆ. ಗುಜರಾತಿನಲ್ಲಿ ಕಾಳ ಚೌದಸ್ ಎಂದು ಆಚರಿಸುತ್ತಾರೆ. ಕೇರಳ ಮತ್ತು ತಮಿಳುನಾಡಿನಲ್ಲಿ ಮನೆಗಳನ್ನು ಸ್ವಚ್ಛಗೊಳಿಸಿ ಬೆಳಕಿನ ಅಲಂಕಾರದಿಂದ ಅಲಂಕರಿಸುತ್ತಾರೆ. ದೀಪಾವಳಿ ನಮಗೆ ತುಂಬಾ ಸಂಭ್ರಮ ಹಾಗೂ ಸಡಗರದ ಹಬ್ಬವಾಗಿದೆ. ದೀಪಾವಳಿ ದಿನದಂದು ಮನೆಯನ್ನು ದೀಪಗಳಿಂದ, ರಂಗೋಲಿಯಿಂದ ಹಾಗೂ ಹೂವುಗಳಿಂದ ಅಲಂಕರಿಸುತ್ತಾರೆ. ದೀಪಾವಳಿ ಹಬ್ಬವು 5 ದಿನಗಳ ಕಾಲ ಆಚರಿಸಲಾಗುವ ಹಬ್ಬವಾಗಿದ್ದು, ಪ್ರತಿಯೊಂದು ದಿನವೂ ವಿಶಿಷ್ಟ ಆಚರಣೆಗಳನ್ನು ನಡೆಸುತ್ತಾರೆ. 5 ದಿನಗಳ ದೀಪಾವಳಿ ಹಬ್ಬದಲ್ಲಿ ನರಕ ಚತುರ್ದಶಿಯು ಒಂದಾಗಿದ್ದು, ನರಕ ಚತುರ್ದಶಿಯನ್ನು ದೀಪಾವಳಿಗಿಂತ ಒಂದು ದಿನ ಮೊದಲು ಆಚರಿಸಲಾಗುತ್ತದೆ. ಇದು ದುಷ್ಟಶಕ್ತಿಯ ಮೇಲೆ ಒಳ್ಳೆಯತನದ ವಿಜಯವನ್ನು ಸಂಕೇತಿಸುವ ರಾಕ್ಷಸ ನರಕಾಸುರನ ಮೇಲೆ ಶ್ರೀಕೃಷ್ಣನ ವಿಜಯವನ್ನು ಸ್ಮರಿಸುವ ದಿನವಾಗಿದೆ. ಈ ದಿನದಂದು ಮನೆಗಳನ್ನು ಬೆಳಗಿಸಲಾಗುತ್ತದೆ ಮತ್ತು ಆಧ್ಯಾತ್ಮಿಕ ಶುದ್ಧೀಕರಣಕ್ಕಾಗಿ ಅಭ್ಯಂಗ ಸ್ನಾನವನ್ನು ಸಹ ಮಾಡಲಾಗುತ್ತದೆ. 2025ರ ನರಕ ಚತುರ್ದಶಿಯ ಕುರಿತು ಮಾಹಿತಿ, ಶುಭ ಮುಹೂರ್ತ ದಿನಾಂಕಗಳು ನಿಮಗಾಗಿ.
ಅಕ್ಟೋಬರ್ 20ರಂದು ಸೋಮವಾರ ಅಭ್ಯಂಗ ಸ್ನಾನದ ಮುಹೂರ್ತ ಮುಂಜಾನೆ 5:19ರಿಂದ 7:12ರವರೆಗೆ. ಚತುರ್ಥಿಯ ತಿಥಿ ಆರಂಭವಾಗುವುದು ಅಕ್ಟೋಬರ್ 19ರಂದು ಭಾನುವಾರ ಮುಂಜಾನೆ 4:21ರಿಂದ ಮುಕ್ತಾಯವಾಗುವುದು ಅಕ್ಟೋಬರ್ 20ರಂದು ಸೋಮವಾರ ಮುಂಜಾನೆ 6:14ಕ್ಕೆ. ಧಾರ್ಮಿಕ ಮಹತ್ವವು ಹೀಗಿದೆ. ನರಕ ಚತುರ್ದಶಿಯಂದು ಸ್ನಾನ ಮಾಡುವುದರಿಂದ ಎಲ್ಲ ಪಾಪಗಳು ತೊಳೆದು ದೇಹ ಮತ್ತು ಮನಸ್ಸು ಶುದ್ಧವಾಗುತ್ತದೆ ಎಂದು ಧಾರ್ಮಿಕ ನಂಬಿಕೆಯು ಹೇಳುತ್ತದೆ. ಈ ದಿನ ಯಮರಾಜನಿಗೆ ದೀಪ ಹಚ್ಚುವುದು ಬಹಳ ಶುಭವೆಂದು ಪರಿಗಣಿಸಲಾಗಿದೆ. ಈ ದಿನ ಸಂಜೆ 5 ದೀಪಗಳನ್ನು ಬೆಳಗಿಸುವ ಸಂಪ್ರದಾಯವಿದೆ. ಇವುಗಳಲ್ಲಿ ಸಾಸಿವೆ ಎಣ್ಣೆಯಿಂದ ತುಂಬಿದ ಒಂದು ದೀಪವನ್ನು ಯಮರಾಜನ ಹೆಸರಿನಲ್ಲಿ ಬೆಳಗಿಸಲಾಗುತ್ತದೆ. ಉಳಿದ 13 ದೀಪಗಳನ್ನು ತುಪ್ಪದಿಂದ ಬೆಳಗಿಸಲಾಗುತ್ತದೆ. ಇದು ಅಕಾಲಿಕ ಮರಣದ ಭಯವನ್ನು ಹೋಗಲಾಡಿಸುತ್ತದೆ. ನರಕ ಚತುರ್ದಶಿಯಂದು ಶ್ರೀಕೃಷ್ಣನನ್ನು ಪೂಜಿಸುವುದರಿಂದ ಜೀವನಕ್ಕೆ ಸಂತೋಷ, ಸಮೃದ್ಧಿ ಮತ್ತು ಮಾನಸಿಕ ಶಾಂತಿಯು ಸಿಗುತ್ತದೆ. ಈ ದಿನವು ದೈಹಿಕ ಶುದ್ಧೀಕರಣದ ಸಂಕೇತ ಮಾತ್ರವಲ್ಲದೆ ಆಧ್ಯಾತ್ಮಿಕ ಜಾಗೃತಿಗೆ ಅವಕಾಶವನ್ನು ನೀಡುತ್ತಾರೆ. ನರಕ ಚತುರ್ದಶಿಯ ಸಾಂಪ್ರದಾಯಿಕ ಆಚರಣೆಗಳು ಕೆಲವೊಂದು ಸಲ ಬಹಳ ವಿಶೇಷವೆಂದು ತಿಳಿಯುತ್ತದೆ. ನರಕ ಚತುರ್ದಶಿ ದಿನದಂದು ಸೂರ್ಯೋದಯಕ್ಕೆ ಮೊದಲು ದೇಹಕ್ಕೆ ಎಣ್ಣೆಯನ್ನು ಹಚ್ಚಿ ಸ್ನಾನ ಮಾಡುವುದು ವಾಡಿಕೆ. ಮನೆಯ ಮುಖ್ಯದ್ವಾರ, ದೇವರ ಕೋಣೆ, ಅಡುಗೆ ಮನೆ ಮತ್ತು ತುಳಸಿ ಗಿಡದ ಕೆಳಗೆ ದೀಪವನ್ನು ಹಚ್ಚಿಡಬೇಕು. ಮನೆಯನ್ನು ಸ್ವಚ್ಛಗೊಳಿಸಿ ಮನೆಯ ಪ್ರವೇಶ ದ್ವಾರದಲ್ಲಿ ರಂಗೋಲಿ ಮತ್ತು ತಾಜಾ ಪರಿಮಳಯುಕ್ತ ಹೂವುಗಳಿಂದ ಅಲಂಕರಿಸಿ ನೈವೇದ್ಯ ಮತ್ತು ಪ್ರಸಾದ ದಿನವನ್ನು ಖಾದ್ಯವನ್ನು ತಯಾರಿಸಿ ದೇವರಿಗೆ ಅರ್ಪಿಸಿ ನಂತರ ಅದನ್ನು ಪ್ರಸಾದವಾಗಿ ಸ್ವೀಕರಿಸಬೇಕು. ಭಕ್ತಿಯಿಂದ ದೇವತೆಗಳನ್ನು ಸ್ಮರಿಸುವುದು, ಮಂತ್ರಗಳನ್ನು ಪಠಿಸುವುದು ಮತ್ತು ಆರತಿ ಮಾಡುವುದು ಬಹಳ ವಿಶೇಷವಾದ ಫಲವನ್ನು ನೀಡುತ್ತದೆ. ನರಕ ಚತುರ್ದಶಿಯ ದಿನದಂದು ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ದೇಹಕ್ಕೆ ಎಳ್ಳು ಅಥವಾ ಸಾಸಿವೆ ಎಣ್ಣೆಯನ್ನು ಹಚ್ಚಿಕೊಂಡು ಇದರ ನಂತರ ಸ್ನಾನ ಮಾಡುವ ನೀರಿಗೆ ಗಂಗಾಜಲ ಅಥವಾ ಇನ್ನಿತರ ಪವಿತ್ರ ನೀರನ್ನು ಬೆರೆಸಿ ಸ್ನಾನ ಮಾಡಬೇಕು. ಸ್ನಾನದ ನಂತರ ಸೂರ್ಯದೇವರಿಗೆ ಪ್ರಾರ್ಥನೆಯನ್ನು ಸಲ್ಲಿಸಿ ಮತ್ತು ದಿನವಿಡೀ ಶಕ್ತಿ ಮತ್ತು ಶಾಂತಿಗಾಗಿ ಆತನನ್ನು ಪೂಜಿಸಬೇಕು. ಸ್ನಾನದ ನಂತರ ಮನೆಯನ್ನು ಸ್ವಚ್ಛಗೊಳಿಸಿ ಮತ್ತು ದೀಪಾವಳಿ ಅಲಂಕಾರಗಳನ್ನು ಮಾಡಬೇಕು. ಈ ದಿನ ಅಭ್ಯಂಗ ಸ್ನಾನ ಮಾಡುವುದರಿಂದ ವ್ಯಕ್ತಿಯು ಮರಣಾನಂತರ ನರಕವನ್ನು ಸೇರುವುದಿಲ್ಲ, ಆತನ ಎಲ್ಲ ಪಾಪಗಳು ನಾಶವಾಗುತ್ತದೆ ಎನ್ನುವ ನಂಬಿಕೆ ಇದೆ. ಸೂರ್ಯಾಸ್ತದ ನಂತರ ನರಕ ಚತುರ್ದಶಿಯ ಪೂಜೆ ಮಾಡಲೇಬೇಕು. ಮನೆಯನ್ನು ಸ್ವಚ್ಛಗೊಳಿಸಿ ಮನೆಯ ಪವಿತ್ರ ಸ್ಥಳದಲ್ಲಿ ದೀಪವನ್ನು ಬೆಳಗಿಸಿ ಮನೆಯ ಮುಖ್ಯ ದ್ವಾರದ ಹೊರಗೆ ಧಾನ್ಯದ ಸಣ್ಣ ರಾಶಿಯನ್ನು ಮಾಡಿ ಗೋಧಿ ಹಿಟ್ಟಿನಿಂದ 4 ಮುಖಗಳ ದೀಪವನ್ನು ಮಾಡಿ ಅದರಲ್ಲಿ 4 ಬತ್ತಿಗಳನ್ನು ಇರಿಸಿ ಮತ್ತು ಅದರಲ್ಲಿ ಸಾಸಿವೆ ಎಣ್ಣೆಯನ್ನು ಹಾಕಿ ದೀಪದ ಕೆಳಗೆ ಕಪ್ಪು ಎಳ್ಳು ಮತ್ತು ಅಕ್ಕಿ ಹಿಟ್ಟನ್ನು ಇರಿಸಿ ದೀಪವನ್ನು ದಕ್ಷಿಣಕ್ಕೆ ಮುಖ ಮಾಡಿ ಇರಿಸಿ, ಏಕೆಂದರೆ ಈ ದಿಕ್ಕನ್ನು ಯಮರಾಜನ ದಿಕ್ಕು ಎಂದು ಪರಿಗಣಿಸಲಾಗುತ್ತದೆ. ಬಳಿಕ ದೀಪ ಹಚ್ಚಿ ಯಮರಾಜನನ್ನು ಪ್ರಾರ್ಥಿಸಬೇಕು.
ಇದರ ನಂತರ ಮನೆಯೊಳಗೆ ಕೃಷ್ಣ ಮತ್ತು ಲಕ್ಷ್ಮೀದೇವಿಯನ್ನು ಪೂಜಿಸಿ. ಮೊದಲು ಪೂಜಾ ಸ್ಥಳವನ್ನು ಸ್ವಚ್ಛಗೊಳಿಸಿ ಪೀಠದ ಮೇಲೆ ಕೆಂಪು ಬಟ್ಟೆಯನ್ನು ಹರಡಿ ಅದರ ಮೇಲೆ ಶ್ರೀಕೃಷ್ಣ ಮತ್ತು ಲಕ್ಷ್ಮೀದೇವಿಯ ವಿಗ್ರಹ ಅಥವಾ ಫೋಟೋವನ್ನು ಪ್ರತಿಷ್ಠಾಪನೆ ಮಾಡಿ ದೀಪ, ಧೂಪ, ಶ್ರೀಗಂಧ, ಹೂವುಗಳು ಮತ್ತು ನೈವೇದ್ಯವನ್ನು ಅರ್ಪಿಸಿ. ನೀವು ಜೀವನದಿಂದ ಎಲ್ಲ ಕತ್ತಲೆ ಮತ್ತು ದುಃಖಗಳನ್ನು ಹೋಗಲಾಡಿಸಲು ಶ್ರೀಕೃಷ್ಣನನ್ನು ಪ್ರಾರ್ಥಿಸಿ. ಲಕ್ಷ್ಮೀದೇವಿಯನ್ನು ನಿಮ್ಮ ಮನೆಗೆ ಸಂಪತ್ತು, ಸಮೃದ್ಧಿ ಮತ್ತು ಅದೃಷ್ಟದಿಂದ ಆಶೀರ್ವದಿಸುವಂತೆ ಪ್ರಾರ್ಥಿಸಿ. ಪೂಜೆಯ ನಂತರ ಆರತಿ ಮಾಡಿ ಎಲ್ಲ ಕುಟುಂಬ ಸದಸ್ಯರು ದೀಪಗಳನ್ನು ತೆಗೆದುಕೊಂಡು ಮನೆಯಾದ್ಯಂತ ಬೆಳಕನ್ನು ಹರಡುವಂತೆ ಮಾಡಬೇಕು. ನರಕ ಚತುರ್ದಶಿಯ ಮಂತ್ರವು ಹೀಗಿದೆ: ಓಂ ಹಂ ಹನುಮತೆ ರುದ್ರಾತ್ಮಕಾಯ ಹಂ ಟುತ್. ಓಂ ನಮೋ ಭಗವತೆ ವಾಸುದೇವಾಯ. ಯಮಾಯ ಧರ್ಮರಾಜಾಯ ಮೃತ್ಯವೇ ಚಂದಾಕಾಯ ಚ ವೈವಸ್ವತಾಯ ಕಾಲಾಯ ಸರ್ವಭೂತಕ್ಷಯಾಯ ಚ ಔದುಂಬರಾಯ ದಂದಾಯ ನೀಲಾಯ ಪರಮೇಷ್ಠಿನೇ ವಕ್ರೋದರಾಯ ಚಿತ್ರಾಯ ಚಿತ್ರಗುಪ್ತಾಯ ವೈ ನಮಃ. ನರಕ ಚತುರ್ದಶಿ ನಮಗೆ ನೀಡುವ ಸಂದೇಶ ಏನೆಂದರೆ, ಅಜ್ಞಾನದಿಂದ ಜ್ಞಾನಕ್ಕೆ, ದುಷ್ಟದಿಂದ ಶ್ರೇಷ್ಠತೆಗೆ, ಅಂಧಕಾರದಿಂದ ಬೆಳಕಿಗೆ ಸಾಗುವುದು ಜೀವನದ ಗುರಿ. ನಮ್ಮೊಳಗಿನ ನರಕಾಸುರನನ್ನು, ಅಹಂಕಾರ, ಕ್ರೋಧ, ಲೋಭ ಇವುಗಳನ್ನು ನಾಶಪಡಿಸಿ ಮನಸ್ಸನ್ನು ಶುದ್ಧಗೊಳಿಸಬೇಕು. ಬೆಳಕು ಹಚ್ಚುವುದು ಕೇವಲ ಸಂಪ್ರದಾಯವಲ್ಲ, ಅದು ಒಂದು ಆಧ್ಯಾತ್ಮಿಕವಾದ ಜಾಗೃತಿ. ಹೀಗಾಗಿ ನರಕ ಚತುರ್ದಶಿ ಎಂದರೆ ಕೇವಲ ಹಬ್ಬವಲ್ಲ, ಅದು ಒಂದು ಪವಿತ್ರ ದಿನ. ನಮ್ಮೊಳಗಿನ ನಕಾರಾತ್ಮಕ ಶಕ್ತಿಗಳನ್ನು ತೊರೆದು ಬೆಳಕಿನ ದಾರಿಯಲ್ಲಿ ಸಾಗುವ ಸ್ಮರಣೆ. ಇಂದು ನಾವು ದೀಪ ಹಚ್ಚೋಣ, ಆದರೆ ಅದಕ್ಕಿಂತ ಮುಖ್ಯವಾಗಿ ನಮ್ಮ ಮನಸ್ಸಿನ ಒಳಗಿನ ದೀಪವನ್ನು ಬೆಳಗಿಸೋಣ. ನೀವು ಎಲ್ಲರೂ ಈ ನರಕ ಚತುರ್ದಶಿಯಂದು ಶಾಂತಿ, ಸಮೃದ್ಧಿ ಮತ್ತು ಸಂತೋಷದಿಂದ ತುಂಬಿರಲಿ ಎಂದು ನಮ್ಮ ಹಾರೈಕೆ. ಧನ್ಯವಾದಗಳು.